ನಿಮಗೆಲ್ಲ ಗೊತ್ತಿರುವ ಹಾಗೆ ಚನ್ನರಾಯಪಟ್ಟಣದ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಇವತ್ತು ಒಂಬೈನೂರ ನಲವತ್ತು ದಿವಸಗಳ ಈ ಸುದೀರ್ಘ ಹೋರಾಟವನ್ನು ಇಲ್ಲಿನ ರೈತರು ನಡೆಸ್ಕೊಂಡು ಬಂದಿದ್ದಾರೆ. ಈ ಹೋರಾಟಕ್ಕೆ ಈ ಸರ್ಕಾರ ಕವಡೆ ಕಾಸಿನ ಕಿಮ್ಮತ್ತನ್ನು ಸಹ ಕೊಡದೆ ಇವತ್ತು ಈ ಹೋರಾಟವನ್ನು ನಿರ್ಲಕ್ಷ್ಯ ಮಾಡ್ತಾ ಇರುವಂಥದ್ದನ್ನು ನಾವು ರೈತರು, ಎಲ್ಲ ಸಂಘಟನೆಯ ಪ್ರತಿನಿಧಿಗಳು ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತಿದ್ದೇವೆ. ಯಾಕಂತ ಹೇಳಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಏನು ರೈತರ ನಮ್ಮ ಜೊತೆ ನಡೆದಂಥ ಮಾತುಕತೆಯಲ್ಲಿ ಈ ತಿಂಗಳ ಅಂತ್ಯದೊಳಗಡೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಸಭೆ ಕರೆದು ಈ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಮತ್ತು ಕೈಗಾರಿಕಾ ಸಚಿವರು ಮಾತು ಕೊಟ್ಟಿದ್ರು. ಆದರೆ ಈ ತಿಂಗಳು ಕೊನೆ ಆಯ್ತು. ಇವತ್ತು ಕೊನೆ ಆಗಿ ಇವತ್ತು ರಾಜಾರೋಷವಾಗಿ ಅವರು ನೆಮ್ಮದಿಯಾಗಿ ಇವತ್ತು ಸರ್ಕಾರ ನಡೆಸ್ತಿರ್ಬೋದು. ಆದರೆ ನಾವು ಒಂಬೈನೂರ ನಲವತ್ತು ದಿವಸಗಳಿಂದಲೂ ಈ ಬೀದಿಯಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇರೋದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸದೇ ಇರುವಂಥದ್ದು ನಮ್ಮಲ್ಲಿ ಒಂದು ರೀತಿಯ ಆತಂಕ ಮತ್ತು ನೋವು ಮನೆ ಮಾಡಿದೆ. ಇವತ್ತು ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ನಾವು ಒತ್ತಾಯ ಮಾಡೋದೇನು ಅಂತ ಹೇಳಿದ್ರೆ, ಈ ಕೂಡಲೇ ನೀವು ತಕ್ಷಣ ನೀವು ಈ ರೈತರ ಸಭೆಯನ್ನು ಕರೆದು ಈ ಭೂ ಸ್ವಾಧೀನವನ್ನು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಫಲವತ್ತಾದ ಕೃಷಿ ಭೂಮಿಯನ್ನು ಈ ಸ್ವಾಧೀನ ಪ್ರಕ್ರಿಯೆಯಿಂದ ಹಿಂದೆ ಸರಿಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡುವಂಥ ನಿರ್ಣಯವನ್ನು ಕಳೆದ ಹತ್ತಾರು ದಿವಸಗಳಿಂದ ಎಲ್ಲ ಹಳ್ಳಿಗಳಲ್ಲಿ ನಾವು ರೈತರ ಸಭೆಗಳನ್ನು ನಡೆಸಿ ಇವತ್ತು ಯಾವುದೇ ಕಾರಣಕ್ಕೂ ಭೂಮಿಯನ್ನು ನಾವು ಕೊಡೋದಿಲ್ಲ ಅನ್ನೋ ಒಂದು ಒಂದು ಅಜೆಂಡಾ, ಒಂದು ತೀರ್ಮಾನಕ್ಕೆ ಇವತ್ತಿನ ಈ ಭಾಗದ ರೈತರು ಬಂದಿದ್ದಾರೆ. ಆ ಕಾರಣಕ್ಕಾಗಿ ನೀವು ಮೀನಾಮೇಷ ಎಣಿಸಬಾರ್ದು, ಈ ಕೂಡಲೇ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂತ ಹೇಳಿ ಇವತ್ತು ನಿರ್ಣಯವನ್ನು ಮಾಡಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಸರ್ಕಾರ ಕೂಡಲೇ ಈ ಒಂದು ರೈತರ ನೋವನ್ನು ಅಥವಾ ರೈತರ ಪ್ರತಿರೋಧವನ್ನು ಆಲಿಸಿ ಸಭೆ ಕರೆದು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ.
ಎಷ್ಟು ದಿನ ಗಡುವು ಕೊಡ್ತಾರೆ ಸಭೆಗೆ?
ನೋಡಿ, ಈಗಾಗಲೇ ಅವರು ಕೊಟ್ಟಿರುವಂಥ ದಿನಾಂಕಗಳೆಲ್ಲ ಮುಗಿದಿದೆ. ಇನ್ನು ನಮಗೆ ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ನಮ್ಮಿಂದ ಬಹುಶಃ ಅವರು ಯಾವ ರೀತಿ ನಮ್ಮನ್ನು ನಿರೀಕ್ಷೆ ಮಾಡಿದಾರೋ ಗೊತ್ತಿಲ್ಲ. ಆದರೆ ತಾಳಿ ತಾಳಿದವನು ಒಮ್ಮೆ ಕುಟುಕುವನು, ಚೇಳಾಗಿ ಕುಟುಕುವನು ಸಾಮಾನ್ಯನಲ್ಲ ಬಡಜೀವಿ ಅಂತ ಓದ್ಕೊಂಡು ಬಂದಿರೋರು ನಾವು. ಎಷ್ಟು ದಿವಸ.